ನಿಂತಿರೋದು ನೋಡಿದ್ರೆ ಗೊತ್ತಾಗಲ್ವಾ? ಕುರಿ ಕಡಿತಾರೆ.
ಧನರಾಜ್
ಧನರಾಜ್ ಅವ್ರ ಹೆಸರು ತಗೋತೀನಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಜಾತ್ರೆಯಲ್ಲಿ ಬಲಿ ಕೊಟ್ಟ.
ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಮತ್ತೊಂದು ಎಪಿಸೋಡ್ಗೆ ಸ್ವಾಗತ. ಈಗಷ್ಟೇ ರಿಲೀಸ್ ಆಗಿರುವ ಪ್ರೋಮೋದಲ್ಲಿ ಗೌತಮಿ ಮತ್ತು ಮಂಜು ಇಬ್ಬರು ಸೇರಿ ಟಿಕೆಟ್ ಟು ಫಿನಾಲೆ ಓಟದಿಂದ ಹೊರಗಿಟ್ಟು ಧನ್ರಾಜ್ ಅವರನ್ನ ಹರಕೆ ಕುರಿ ಮಾಡಿದ್ದಾರೆ. ಈ ಕುರಿತಾದ ಇಂಟ್ರೆಸ್ಟಿಂಗ್ ಮಾಹಿತಿ ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈಗ ಹರಕೆ ಕುರಿ ಮ್ಯಾಟ್ರನ್ನ ನೋಡ್ಕೊಂಬರೋಣ ಬನ್ನಿ.
ನಿಂತಿರೋದು ನೋಡಿದ್ರೆ ಗೊತ್ತಾಗಲ್ವಾ? ಕುರಿ ಕಡಿತಾರೆ.
ಮಂಜು, ಗೌತಮಿ, ಧನ್ರಾಜ್ ಟೀಮ್ ಟಾಸ್ಕ್ ಅನ್ನ ಸೋತಾಗ ಒಬ್ಬರನ್ನು ಹೊರಗಡೆ ಇಡಬೇಕು ಅಂತ ಬಿಗ್ ಬಾಸ್ ಸೂಚನೆಯನ್ನ ನೀಡ್ತಾರೆ. ಆಗ ಗೌತಮಿ ಮತ್ತು ಮಂಜು ಒಂದಾಗಿ ಧನ್ರಾಜ್ ಅವರನ್ನ ಬಲಿ ಕೊಟ್ಟಿದ್ದಾರೆ. ಮಂಜುಗೆ ಈ ಕಾಲಕ್ಕೆ ಬುದ್ಧಿ ಬರೋದಿಲ್ಲ ಅಂತ ಅನ್ಸುತ್ತೆ. ಅವರ ತಂಗಿ ಬಂದು ಮಕ್ಕುಗಿದು ಹೋದ್ರು. ನೀವು ಗೌತಮಿ ಜೊತೆ ಇರೋದು ಬೇಡ ಅಂತ ಬುದ್ಧಿ ಹೇಳಿದ್ರು. ಗೌತಮಿ ಏನ್ ಕಮ್ಮಿ ಇಲ್ಲ ಬಿಡಿ, ಅವರ ಗಂಡ ಕೂಡ ಮಂಜು ಜೊತೆ ಗಂಟು ಬೀಳೋದನ್ನ ಬಿಡು ಅಂತ ಎಚ್ಚರಿಸಿ ಹೋಗಿದ್ರು. ಈ ಆಂಟಿ ಅಂಕಲ್ ಇಷ್ಟಾದ್ರೂ ಕೂಡ ಒಬ್ಬರನ್ನೊಬ್ಬರು ಬಿಟ್ಕೊಡ್ತಿಲ್ಲ ನೋಡಿ. ತಮ್ಮ ಬುದ್ಧಿಯನ್ನ ಇಲ್ಲೂ ಕೂಡ ತೋರಿಸ್ಬಿಟ್ಟಿದ್ದಾರೆ. ಪಾಪ ಧನ್ರಾಜ್ನ ಬಲಿ ಕೊಟ್ಟಿದ್ದಾರೆ.
ಧನರಾಜ್
ಧನರಾಜ್ ಅವ್ರ ಹೆಸರು ತಗೋತೀನಿ.
ಮಾರಿ ಹಬ್ಬ.
ಉಗ್ರ ಮಂಜುಗೆ ಕಿಚ್ಚ ಸುದೀಪ್ ಲಾಸ್ಟ್ ಟೈಮ್ ಉಗ್ದಿದ್ರು ಗೌತಮಿಗೆ ಇಷ್ಟೊಂದು ಸಪೋರ್ಟ್ ಮಾಡೋ ಕಾರಣಕ್ಕೆ. ಈ ಅಂಕಲ್ಗೆ ಇಷ್ಟಾಗಿನೂ ಕೂಡ ಬುದ್ಧಿ ಬರಲಿಲ್ಲ ನೋಡಿ. ಇನ್ನು ಟಿಕೆಟ್ ಟು ಫಿನಾಲೆ ಟಾಸ್ಕ್ನಲ್ಲಿ ಸೋತಾಗ ಧನ್ರಾಜ್ ಅಥವಾ ಗೌತಮಿ ಈ ಇಬ್ಬರಲ್ಲಿ ಒಬ್ಬರನ್ನು ಟಿಕೆಟ್ ಟು ಫಿನಾಲೆ ಓಟದಿಂದ ಹೊರಗಿಡುವ ಆಯ್ಕೆ ಮಂಜು ಮುಂದೆ ಬಂದಾಗ ಮನೆಯವರೆಲ್ಲ ಮಾತನಾಡ್ಕೊಂಡಿದ್ರು, ಪಕ್ಕಾ ಮಂಜು ಧನ್ರಾಜ್ನ ಟಾರ್ಗೆಟ್ ಮಾಡೇ ಮಾಡ್ತಾರೆ ಅಂತ. ಹಂಗೆ ಮಾಡಿದ್ದಾರೆ ಮಂಜು ಅಂಕಲ್. ಇದನ್ನು ರಜತ್ ಪ್ರಶ್ನೆ ಮಾಡ್ತಾರೆ, ಧನ್ರಾಜ್ ಗೌತಮಿಗಿಂತ ವೀಕ್ ಅಂತ. ಆಗ್ಲೂ ಅಂಕಲ್ ಡಿಪೆಂಡ್ ಮಾಡ್ಕೊಳ್ತಾರೆ. ಎಂಡ್ ಆಫ್ the day ಎಲ್ಲರೂ ಇಂಡಿವಿಜುವಲ್ ಆಗಿ ಗೇಮನ್ನು ಆಡಬೇಕು ಅಂತ ಮಂಜು ತಿಪ್ಪೆ ಸಾರಿಸೋ ಕೆಲಸಕ್ಕೆ ಮುಂದಾಗ್ತಾರೆ.
ಧನು ಗೌತಮಿಗಿಂತ ವೀಕಾ?
ಇಲ್ಲಿ ಒಬ್ಬನೇ ಆಡ್ತಿರೋದು ರಜತ್.
ಈಗಷ್ಟೇ ರಿಲೀಸ್ ಆಗಿರುವ ಪ್ರೋಮೋ ನೋಡಿದ್ರೆ ನಿಜವಾಗ್ಲೂ ಎಂಥವರಿಗೂ ಬೇಜಾರಾಗುತ್ತೆ. ಇಬ್ಬರು ಸೇರಿ ಮಂಜು ಅಂಕಲ್ ಮತ್ತು ಗೌತಮಿ ಧನ್ರಾಜ್ನ ಹರಕೆ ಕುರಿತರ ಬಲಿ ಕೊಟ್ಟಿದ್ದಾರೆ. ಧನ್ರಾಜ್, ಮಂಜು, ಗೌತಮಿ ನಿಮ್ಮ ಪೈಕಿ ಒಬ್ಬರನ್ನು ಟಿಕೆಟ್ ಫಿನಾಲೆ ಓಟದಿಂದ ಹೊರಗಡೆ ಕಳಿಸಬೇಕೆಂದು ಬಿಗ್ ಬಾಸ್ ಹೇಳಿದಾಗ ಮೂರು ಜನರ ನಡುವೆ ಚರ್ಚೆ ನಡೆಯುತ್ತೆ. ಆಗ ಗೌತಮಿ, ಮಂಜು ಸೇರಿ ಧನ್ರಾಜ್ನ ಹೊರಗಡೆ ಕಳಿಸ್ತಾರೆ. ಮಂಜು ಅಂಕಲ್ ಧನ್ರಾಜ್ ಅವರ ಹೆಸರನ್ನ ತಗೊಳ್ತೀನಿ ಅಂತ ತಲೆ ಎತ್ತದೆ ತಲೆ ತಗ್ಗಿಸಿ ಹೇಳುವಾಗ ಮನೆಯ ಇತರೆ ಸದಸ್ಯರು ರಜತ್, ತ್ರಿವಿಕ್ರಮ್, ಭವ್ಯ, ಮೋಕ್ಷಿತಾ, ಹನುಮಂತು, ಚೈತ್ರ ಈ ಆರು ಮಂದಿನೂ ಚಪ್ಪಾಳೆ ತಟ್ಟಿ ಮಂಜುಗೆ ಶೇಪ್ ಔಟ್ ಆಗುವಂತೆ ಕ್ಲಾಪ್ ಮಾಡ್ತಾರೆ.
ಧನರಾಜ್
ಧನರಾಜ್ ಅವ್ರ ಹೆಸರು ತಗೋತೀನಿ.
ಮಾರಿ ಹಬ್ಬ.
ಧನ್ರಾಜ್ನ ಟಿಕೆಟ್ ಟು ಫಿನಾಲೆ ಓಟದಿಂದ ಹೊರಗಿಟ್ಟಿದ್ದಕ್ಕೆ ಮಾರಿ ಹಬ್ಬ ಜಾತ್ರೆಯಲ್ಲಿ ಬಲಿ ಕೊಟ್ಟಂಗೆ ಧನ್ರಾಜ್ನ ಗೌತಮಿ ಮಾತು ಕೇಳಿ ಮಂಜು ಬಲಿ ಕೊಟ್ಟಿದ್ದಾರಂತ ಮನೆ ಮಂದಿಯೆಲ್ಲ ಆಡ್ಕೊಂಡು ನಗಾಡ್ತಾರೆ. ಪಾಪ ಈ ವೇಳೆ ಧನರಾಜ್ನ ಮುಖ ನೋಡೋದಕ್ಕೆ ಆಗೋದಿಲ್ಲ, ಅಳೋದು ಒಂದೇ ಬಾಕಿ ಗುರು. ಅಷ್ಟೊಂದು ಬೇಜಾರು ಮಾಡಿಕೊಂಡು ಅಸಹಾಯಕನಾಗಿ ಧನರಾಜ್ ನಿಂತಿರ್ತಾರೆ. ಧನರಾಜ್ನ ಟಿಕೆಟ್ ಟು ಫಿನಾಲೆಯಿಂದ ಹೊರಗಿಟ್ಟಿದ್ದಕ್ಕೆ ಗೌತಮಿ ಕಾರಣ ಬೇರೆ ಹೇಳ್ತಾರೆ. ಫಸ್ಟ್ ಟೂ ತ್ರೀ ವೀಕ್ಸ್ ಹಿಂಜರಿತಾ ಇದ್ರು ಧನರಾಜ್ ಅಂತೇಳಿ ಗೌತಮಿ ಹೇಳುವಾಗ ಈ ಅಮ್ಮನ ಮಾತಿಗೆ ಉರ್ಕೊಂಡ ರಜತ್ ಚಪ್ಪಾಳೆ ತಟ್ಟಿ ವಿಷಲ್ ಹೊಡಿತಾರೆ. ಲೇ, ಫಸ್ಟ್ ಟೂ ತ್ರೀ ವೀಕ್ಸ್ ಯಾಕೋ ಚೆನ್ನಾಗಿ ಆಡ್ಲಿಲ್ಲ ಅಂತೇಳಿ ಇಂಡೈರೆಕ್ಟ್ ಆಗಿ ಗೌತಮಿ ಮುಖಕ್ಕೆ ಹೋಗಿದಂಗೆ ಹೇಳ್ತಾರೆ ರಜತ್.
ಸ್ವಲ್ಪ ಹಿಂಜರಿತಾ ಇದ್ರು.
ಏಯ್, ಫಸ್ಟ್ ಮೂರು ವಾರ ಯಾಕೋ ಚೆನ್ನಾಗಾಡಿಲ್ಲ ನೀನು.
ಅಂತೂ ಇಂತೂ ಗೌತಮಿ ಮಾತನ್ನ ಕೇಳಿಕೊಂಡು ಮಂಜು ಅಂಕಲ್ ಒಬ್ಬ ಅಮಾಯಕನನ್ನ, ಪ್ರತಿಭಾವಂತನನ್ನ, ಚೆನ್ನಾಗಿ ಟಾಸ್ಕ್ಗಳನ್ನ ಹಾಡ್ತಾ ಬಂದಿದ್ದಂಥ ಒಬ್ಬ ಒಳ್ಳೆ ಆಟಗಾರರನ್ನ ಬಲಿ ಕೊಟ್ಟಿದ್ದಂತೂ ಆಯಿತು. ಇದಾದ್ಮೇಲೆ ರಜತ್, ಮೋಕ್ಷಿತ ಮತ್ತು ಮಂಜು ಈ ಮೂರು ಜನ ಕುಳಿತುಕೊಂಡು ಮಾತನಾಡ್ತಿರ್ಬೇಕಂದ್ರೆ ರಜತ್ ಮೊಖಕ್ಕೆ ಹೊಡೆದಂತೆ ಮಂಜಣ್ಣನ ಕೇಳ್ತಾರೆ, ಧನು ಗೌತಮಿಗಿಂತ ವೀಕ ಅಂತ. ಆಗ ಮಂಜು ಉರ್ಕೊಂಡು ಎದ್ದೋಗುವಾಗ ಇಲ್ಲಿ ಒಬ್ನೇ ಆಡ್ತಿರೋದು ರಜತ್, ಅದಂತೂ ಸತ್ಯ, ಇಲ್ಲಿ ಯಾರನ್ನು ಜೊತೆಲಿಟ್ಕೊಂಡು ಇನ್ನೊಂದು ಮತ್ತೊಂದು ಏನೂ ಇಲ್ಲ ಅಂತ ಮಂಜು ಹೇಳ್ತಾರೆ. ಏನೇ ಹೇಳಿ ಮಂಜಣ್ಣಂಗೆ ಈ ಕಾಲಕ್ಕೆ ಬುದ್ಧಿ ಬರೋದಿಲ್ಲ ಬಿಡುಗರು. ಗೌತಮಿ ಹಿಂದೆ ಸುತ್ತೋದು ಬಿಡೋದಿಲ್ಲ ಈ ಅಂಕಲ್. ಕಡೆಗೆ ಗೌತಮಿ ಕೈಯಿಂದನೇ ಮನೆಯಿಂದ ಹೊರಗೆ ಬೀಳುವ ಕಾಲ ಬಂದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ.
ಧನು ಗೌತಮಿಗಿಂತ ವೀಕಾ?
ಇಲ್ಲಿ ಒಬ್ಬನೇ ಆಡ್ತಿರೋದು ರಜತ್.
ಒಟ್ಟಾರೆ ಟಿಕೆಟ್ ಟು ಫಿನಾಲೆ ಓಟದಿಂದ ಧನರಾಜ್ನ ಹೊರಗಡೆ ಕಳಿಸಿದಾಯಿತು. ಬೇಜಾರಿನಲ್ಲಿದ್ದ ದೋಸ್ತನನ್ನು ಹನುಮಂತು ಸಮಾಧಾನ ಮಾಡೋದಕ್ಕೆ ಬರ್ತಾರೆ. ಗೆಳೆಯನನ್ನು ಅಪ್ಕೊಂಡು ಎಷ್ಟು ಹೇಳಿದ್ರೂ ಬುದ್ಧಿ ಬರಲಿಲ್ಲ ಅಂತ ಸಿಚುವೇಶನ್ಗೆ ತಕ್ಕಂತೆ ಒಂದು ಹಾಡನ್ನು ಹನುಮಂತು ಹಾಡ್ತಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಗೌತಮಿ ಮಂಜು ಸೇರಿ ಧನರಾಜನ ಬಲಿ ಕೊಟ್ಟಿದ್ದು ಸರಿನಾ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.